ನಮಸ್ಕಾರ ವೀಕ್ಷಕರೇ, Pm kissan ಯೋಜನೆಯ ಎರಡು ಸಾವಿರ ಹಣ ನಿಮಗೆ ಬೇಕಪ್ಪ ಅಂದ್ರೆ ಪ್ರತಿಯೊಬ್ಬ ರೈತರಿಗೂ ಕೂಡ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಸೊ ಈ ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಎಲ್ಲ ರೈತರು ಕೂಡ ಈ ಕೆಲಸ ಮಾಡಿದ್ರೆ ಮಾತ್ರ Pm kissan ಹತ್ತೊಂಬತ್ತನೇ ಕಂತಿನ ಹಣ ನಿಮಗೆ ಜಮಾ ಆಗತ್ತೆ. ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ನಿಮಗೆ ಯಾವುದೇ ತೊಂದರೆ ಇಲ್ಲದೆ ನಿಮಗೆ ಜಮಾ ಆಗ್ತಾ ಹೋಗುತ್ತೆ. ಸೊ ಇಲ್ಲಪ್ಪ ಅಂದ್ರೆ ನೀವು ಜಮಾ ಈ ಒಂದು ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಡೆಫಿನೆಟ್ಲಿ ಯಾವ ಕಂತುಗಳು ಬರೋದಿಲ್ಲ. ಹಿಂದೆ ಯಾರ್ಯಾರಿಗೆ ನಿಮಗೆ ಕಂತುಗಳು ಜಮಾ ಆಗಿಲ್ಲಪ್ಪ ಅಂದ್ರೆ ಅಂದ್ರೆ ಸುಮಾರು ಹದಿನೆಂಟನೇ ಕಂತಾಗಿರ್ಲಿ, ಹದಿನೇಳು, ಹದಿನಾರು ಈ ರೀತಿ ಹಿಂದೆ ಯಾವುದೇ ಪೆಂಡಿಂಗ್ ಉಳಿದಿದ್ರೆ ಸೊ ಆ ಆ ಒಂದು ಕಂತುಗಳು ಜಮಾ ಆಗೋದಿಲ್ಲ. ಆದ್ರೆ ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ನಿಮ್ಗೆ ಜಮಾ ಆಗ್ತಾ ಹೋಗ್ತವೆ ಕೇವಲ ಈ ಒಂದು ಕೆಲಸ ಮಾಡೋದ್ರ ಮುಖಾಂತರ. ಸೊ ಹಾಗಾದ್ರೆ ಸ್ವತಃ ಕೇಂದ್ರ ಸರ್ಕಾರ ಹೇಳಿರುವಂತಹ ಅಪ್ಡೇಟು ಇಡೀ ದೇಶದಾದಂತಹ ಎಲ್ಲ ರೈತರು ಕೂಡ ಈ ಒಂದು ಕೆಲಸ ಮಾಡ್ಬೇಕಾಗಿರುವಂತದ್ದು. ಆಲ್ಮೋಸ್ಟ್ ಕೆಲವೊಂದಿಷ್ಟು ರೈತರು ಮಾಡಿರ್ತೀರಿ, ಓಕೆ, ನಿಮ್ದೇನ್ ಪ್ರಾಬ್ಲಮ್ ಇಲ್ಲ. ಇನ್ನು ಬಹಳಷ್ಟು ಜನ ಮಾಡಿಲ್ವಂತೆ. ಹಾಗಾದ್ರೆ ಈಗ ಕಳೆದ ಒಂದು ಹದಿನೆಂಟನೇ ಕಂತಿನಲ್ಲಿ ಹನ್ನೊಂದು ಕೋಟಿ ಫಲಾನುಭವಿಗಳಲ್ಲಿ ಕೇವಲ ಒಂಬತ್ತು ಕೋಟಿ ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗಿದೆ. ಇನ್ನು ಸುಮಾರು ಎರಡು ಕೋಟಿಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ವಂತೆ. ಸೊ ಎರಡು ಕೋಟಿ ಫಲಾನುಭವಿಗಳು ನೀವು ಕೂಡ ಆಗಿರ್ಬೋದಲ್ವಾ? ಎರಡು ಕೋಟಿ ಫಲಾನುಭವಿಗಳಲ್ಲಿ ಅವರು ಕೂಡ ಈ ಕೆಲಸ ಮಾಡಿಲ್ವಂತೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ವಿಷಯ ತಿಳ್ಕೊಳ್ಳೇಬೇಕು. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ಪ್ರೊಟೆಕ್ಟ್ ನಲ್ಲಿ ಇರ್ತವೆ. ಯಾಕಂದ್ರೆ ನಾನು ಹೇಳ್ತಕ್ಕಂತಹ ವಿಷಯನೇ ಅದೇ ಇದೆ. ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ಪ್ರೊಟೆಕ್ಟ್ ನಲ್ಲಿ ಇರ್ತವೆ. ಬರ ಪರಿಹಾರ, ಬೆಳೆ ಪರಿಹಾರ, Pm kissan ನಿಮ್ಗೆ ಸಂಬಂಧಪಟ್ಟಂತಹ ಟೋಟಲಿ ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ಡೀಟೇಲ್ಸ್ ಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ವಿಷಯದ ಒಂದೇ ವಿಷಯದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಟ್ಬಿಡ್ತೀನಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ನೋಡೋ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ನೋಡ್ಕೊಳ್ಬಹುದು ಡೈರೆಕ್ಟ್ ಆಗಿ. ಈಗ ಈ ಒಂದು Pm kissan ರೈತರಿಗೆ ಒಂದು ಬಿಗ್ ಶಾಕ್ ಕೊಟ್ಟಿರುವಂತದ್ದಾದ್ರೆ ಏನು ಅದು, ಏನು ವಿಷಯ, ಏನ್ ಮಾಹಿತಿ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದವರು ಅನ್ನುವಂಥದ್ದು ನೋಡೋದಾದ್ರೆ, ಈಗ ಕೃಷಿ ಸಚಿವಾಲಯದಿಂದ ಬಂದಿರುವಂತಹ ಅಪ್ಡೇಟ್ ಏನಪ್ಪಾ ಅಂದ್ರೆ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಲೇಬೇಕು ಅಥವಾ ಮತ್ತೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು, ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು, ಏನಪ್ಪಾ ಇದು ಅಂತ ಹೇಳ್ಬಿಟ್ಟು ಬೇಜಾರಾಗ್ಬೋದು. ವೀಕ್ಷಕರೇ, ಒಂದು ವಿಷಯ ಹೇಳ್ತೀನಿ. ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೋದ್ರಿಂದ ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರ್ಲೇನೆ ನಿಮ್ಮ ಪ್ರೊಟೆಕ್ಟ್ ನಲ್ಲಿನೇ ಇದ್ದು ಬೀಳುತ್ತೆ. ಯಾರೋ ಬಂದು ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಲಪ್ಟಾಯಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಮುಖ್ಯವಾದ ಮಾಹಿತಿಯನ್ನೇ ಹೇಳ್ತಾ ಇದ್ದೀನಿ ಫಸ್ಟ್ ನಿಮ್ಗೆ. ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ತಾ ಇರ್ತಾನೆ, ಅದು ಏನು ಅವ್ರ ಕಡೆ ಆ ಒಂದು ಲಪ್ಟಾಯಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸೋದು ಅತಿ ಅವಶ್ಯಕವಾಗಿದೆ. ಸೊ ಈಗಾಗಲೇ ನಮ್ಮ ರಾಜ್ಯ ಸರ್ಕಾರನು ಕೂಡ ಹೇಳಿದೆ, ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ಹೇಳಿದ್ದಾರೆ, ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ, ಲಿಂಕ್ ಮಾಡಿಸ್ಕೊಳ್ಳಿಲ್ಲ ಅಂದ್ರ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಇನ್ಯಾವನೋ ಲಪ್ಟಾಯಿಸ್ಕೊಂಡು ಹೋಗ್ತವೆ. ಆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಅಷ್ಟೇ ಅಲ್ಲದೆ ನಿಮ್ಮ ಯೋಜನೆಗಳನ್ನು ಕೂಡ ಅವರೇ ಪಡ್ಕೊಳ್ತಾರೆ. ಈ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿ ಪ್ರಕರಣಗಳು ದಾಖಲಾಗಿದ್ದಾವೆ. ಬೇರೆ ರಾಜ್ಯದಲ್ಲಿ ಬಿಡಿ, ನಮ್ಮ ರಾಜ್ಯದಲ್ಲಿನೇ ಸಾಕಷ್ಟು ಈ ರೀತಿ ಪ್ರಕರಣಗಳು ದಾಖಲಾಗಿದ್ದಾವೆ. ಹೀಗಾಗಿ ರೈತರು ಏನ್ ಮಾಡ್ತಾ ಇದಾರೆ, ತಮ್ಮ ಆಸ್ತಿ ಪಾಸ್ತಿಗಳನ್ನ ಉಳಿಸ್ಕೊಳ್ಳಿಕ್ಕೆ ಪೊಲೀಸ್ ಸ್ಟೇಷನ್, ಕೋರ್ಟು, ಕಚೇರಿ, ವಕೀಲಿಗೆ ಹಣ ಕೊಡೋದು, ಈ ರೀತಿ ಸಾಕಷ್ಟು ತಮ್ಮ ಆಸ್ತಿ ಪಾಸ್ತಿಗಳಿಗೆ ತಾವೇ ದುಡ್ಡನ್ನ ಚಲ್ತಕ್ಕಂಥದ್ದು ಪ್ರಕ್ರಿಯೆ ನಡೀತಾ ಇದೆ. ಸೊ ಹೀಗಾಗಿ ನೀವೇನ್ ಮಾಡ್ಬೇಕು, ಪಹನಿಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ಒಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳು ಉಳಿಯುತ್ತೆ, ಯಾವುದೇ ಪ್ರಾಬ್ಲಮ್ ಇಲ್ಲದೆ. ಇನ್ನು ನಿಮಗೆ ಗೃಹಲಕ್ಷ್ಮಿ ಇಂತಹ ಒಂದು ಸಾಕಷ್ಟು ಯೋಜನೆಗಳಿರ್ತವೆ ರೈತರಿಗೆ ಸಂಬಂಧಪಟ್ಟಂತೆ. ಈ ಒಂದು ಗೃಹಲಕ್ಷ್ಮಿ ಏನ್ ಬಿಡಿ, ಇದಕ್ಕೆ ಸಂಬಂಧ ಇಲ್ಲ. ಆಲ್ಮೋಸ್ಟ್ ಇಂತಹ ಯೋಜನೆಗಳು ಸಾಕಷ್ಟು ಬರ್ತಾ ಇರ್ತವೆ. ಗೃಹಲಕ್ಷ್ಮಿ ತರ, ಅನ್ನಭಾಗ್ಯ ತರ, Pm kissan ತರ, ಮತ್ತೆ ಈ ರೀತಿ ಬರ ಪರಿಹಾರ, ಬೆಳೆ ಪರಿಹಾರ, ಈ ರೀತಿ ಸಾಕಷ್ಟು ಯೋಜನೆಗಳು ಬರ್ತಾ ಇರ್ತವೆ. ಈ ಎಲ್ಲಾ ಯೋಜನೆಗಳು ನಿಮಗೆ ಸಿಗ್ಬೇಕಂದ್ರೆ ರೈತರಿಗೆ, ಮುಖ್ಯವಾಗಿ ರೈತರಿಗೆ ಸಂಬಂಧಪಟ್ಟಂತಹ ಯೋಜನೆಗಳು, ಮತ್ತೆ ನಿಮಗೆ ಸಾಲಗಳನ್ನ ಕೊಡ್ತಾ ಇರ್ತಾರೆ ರೈತರಿಗೆ. ಮತ್ತೆ ಈಗ ನೋಡಿ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಆಗ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಬೇಕು. ಪ್ರತಿಯೊಂದು ವಿಷಯದಲ್ಲಿ ನಿಮಗೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದಾಗ ಮಾತ್ರ ನಿಮಗೆ ಯೋಜನೆಗಳು ಸಿಗ್ಲಿಕ್ಕೆ ಸಾಧ್ಯ, ಸಾಲಗಳು ಸಿಗ್ಲಿಕ್ಕೆ ಸಾಧ್ಯ, ಅದರಲ್ಲಿ ಕಡಿಮೆ ಬಡ್ಡಿಯಲ್ಲಿ ಸಾಲ ಸಿಗ್ಲಿಕ್ಕೆ ಸಾಧ್ಯ. ಓಕೆನಾ? ಪ್ರತಿಯೊಬ್ರು ಕೂಡ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಸೊ ಆಗ ಮಾತ್ರ ನಿಮ್ಗೆ Pm kissan ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗತ್ತೆ. ಹಿಂದಿನ ಕಂತುಗಳಲ್ಲಿ ಕೂಡ ಸಾಕಷ್ಟು ಜನ ಮಾಡಿಸ್ಕೊಂಡಿರ್ಲಿಲ್ಲ ಅಂತೆ. ಸೊ ಅದಕ್ಕೋಸ್ಕರ ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಳಿ, ಅವಾಗ ಮಾತ್ರ ನಿಮ್ಗೆ ಎಲ್ಲ ಯೋಜನೆಗಳು ಸಿಗ್ಲಿಕ್ಕೆ ಸಾಧ್ಯ. ಕೇಂದ್ರ ಸರ್ಕಾರ ಏನ್ ಮಾಡತ್ತಂದ್ರೆ ಪ್ರತಿಯೊಂದು ನಿಮಗೆ ಎಚ್ಚರಿಕೆಯನ್ನ ಕೊಡತ್ತೆ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವೇ ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಳಿ ಅನ್ನುವಂತಹ ಸೂಚನೆ ಕೊಡ್ತಾ ಇರತ್ತೆ. ಆದ್ರೂ ಸಹಿತ ನೀವು ತಿಳ್ಕೊಳ್ಳೋದಿಲ್ಲ. ಸೊ ನಿಮ್ಮ ಒಂದು ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ಉಳಿಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗ್ಬೇಕು. ಆ ಒಂದು ಲಿಂಕ್ ಎಲ್ಲಿ ಮಾಡಿಸ್ಬೇಕು, ಡಾಕ್ಯುಮೆಂಟ್ಸ್ ಏನ್ ಮಾಡ್ಬೇಕಂದ್ರೆ ಆ ನಿಮ್ಮ ಗ್ರಾಮ ಪಂಚಾಯತಿ ಇರತ್ತೆ ನಿಮ್ಮ ಊರಿನಲ್ಲಿ, ಆ ಒಂದು ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಡಾಕ್ಯುಮೆಂಟ್ಸ್ ಏನೇನು ತೆಗೆದುಕೊಳ್ಬೇಕಂದ್ರೆ ಆಧಾರ್ ಕಾರ್ಡು, ಪಹಣಿ, ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಬೇಕು, ನಿಮ್ಮ ಮೊಬೈಲ್ ನಂಬರ್ ತೆಗೆದುಕೊಳ್ಬೇಕು. ಈ ಒಂದು ನಾಲ್ಕು ಡಾಕ್ಯುಮೆಂಟ್ಸ್ ಇದ್ರೆ ಸಾಕು. ಮತ್ತೆ ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡ್ ಅಟ್ಯಾಚ್ ಆಗಿರ್ಬೇಕು, ಲಿಂಕ್ ಇದ್ರೆ ಮಾತ್ರ ನಿಮ್ಗೆ ಒ ಟಿ ಪಿ ಬರತ್ತೆ. ಅವಾಗ ನಿಮ್ಗೆ ಪಹಣಿ ಆಧಾರ್ ಕಾರ್ಡು ಲಿಂಕ್ ಮಾಡಿಸಿ ಕೊಡ್ತಾರೆ. ಸೊ ಗ್ರಾಮ ಪಂಚಾಯತಿಯಲ್ಲಿ ಹೋಗ್ಬೇಕು, ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಇರ್ತಾರೆ. ಸೊ ಅವ್ರು ನಿಮ್ಗೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಂಡು ನಿಮ್ಗೆ ಕೊಟ್ಬಿಡ್ತಾರೆ. ಸೊ ಅವಾಗ ಏನೋ ಪ್ರಾಬ್ಲಮ್ ಆಗೋದಿಲ್ಲ. ಸೊ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗಲ್ಲ. ಸೊ ಈಗಾಗಲೇ ನೋಡ್ತಾ ಇರ್ತೀರಿ, ಯಾವ ಒಂದು ಆಸ್ತಿಯನ್ನ ಇನ್ಯಾವನೋ ಬಂದು ಇನ್ಯಾವಗೋ ಮಾರೋದು. ಸೊ ನಿಮ್ಮ ಆಸ್ತಿನೇ ಒಬ್ಬ ಬಂದು ಆ ಒಂದು ಆಸ್ತಿಗಳನ್ನ ಮತ್ತೊಬ್ಬನಿಗೆ ಮಾರ್ಬಿಡೋದು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ. ಸೊ ಹೀಗಾಗಿ ನೀವು ತೆಗೆದುಕೊಳ್ಳುವಾಗನೂ ಕೂಡ ಎಚ್ಚರಿಕೆಯಿಂದ ಆಸ್ತಿ ಪಾಸ್ತಿಗಳನ್ನ ತೆಗೆದುಕೊಳ್ಳಿ. ಆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಇದೆಯಾ ಇಲ್ವಾ, ಒಂದಕ್ಕೊಂದು ಅಟ್ಯಾಚ್ ಇದಾವ ಇಲ್ವಾ, ಆ ಏರಿಯಾ ಅದೇ ನಾನು ಅಂತದನ್ನ ಕನ್ಫರ್ಮ್ ಮಾಡ್ಕೊಂಡು ಆಸ್ತಿ ಪಾಸ್ತಿಗಳನ್ನ ಖರೀದಿ ಮಾಡ್ರಿ. ಇನ್ನು ಮಾರಾಟ ಮಾಡುವವರು ಕೂಡ ಆ, ನಿಮ್ದು ಕೂಡ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದಾವೆ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳಿ. ಮುಂದಿನ ಅಭ್ಯರ್ಥಿ ತಗೊಳ್ತಾರಾ ಇಲ್ವಾ, ವ್ಯವಹಾರ ನಡೆಯುತ್ತೆ ಸರಿಯಾಗಿ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ. ಈ ರೀತಿ ಸರಿಯಾಗಿ ಮಾಡ್ಕೊಂಡು ವ್ಯವಹಾರವನ್ನ ಮಾಡ್ಕೊಳ್ಳಿ. ಸೊ ಇಷ್ಟು ಅಪ್ಡೇಟು ನಾನು ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಈ ಒಂದು ಕೆಲಸ ಮಾಡಿದ್ರೆ ನಿಮ್ಗೆ ಹಣ ಜಮಾ ಆಗತ್ತೆ ಅನ್ನುವಂತಹ ಸೂಚನೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರನು ಕೂಡ ಕೊಟ್ಟಿದೆ ನಿಮಗೆ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.